ಈ ಬಿಹಾರ ಚುನಾವಣೆಗಳ ಕುರಿತಾದ ಮತ್ತೊಂದು ಕಿರುನೋಟದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಕಿರುನೋಟಗಳಲ್ಲಿ ಮತದಾನದ ನಡವಳಿಕೆಯ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶಗಳ ಮೇಲೆ ನಾವು ಗಮನಹರಿಸುವ ರೀತಿ. ಪ್ರಸ್ತುತ ಪ್ರವೃತ್ತಿಗಳು NDA ಸರ್ಕಾರವನ್ನು ಮತ್ತೆ ಅಧಿಕಾರಕ್ಕೆ ತರುವುದರ ಪರವಾಗಿವೆಯೇ ಅಥವಾ ಅಧಿಕಾರದಿಂದ ಕೆಳಗಿಳಿಸುವುದರ ಪರವಾಗಿವೆಯೇ? ನಮ್ಮನ್ನು ಹೆಚ್ಚಾಗಿ ಕೇಳಲಾಗುವ ಮೊದಲ ಪ್ರಶ್ನೆ ಎಂದರೆ, ಬಿಹಾರದಲ್ಲಿ ಪ್ರಬಲವಾದ ಆಡಳಿತ ವಿರೋಧಿ ಅಲೆ ಇದೆಯೇ ಅಥವಾ ಬಿಹಾರದ ಆಡಳಿತ ವಿರೋಧಿ ಅಲೆಯ ಅವಧಿ ಮುಗಿದಿದೆಯೇ? ಆದ್ದರಿಂದ ನಾವು ಕಳೆದ 75 ವರ್ಷಗಳಲ್ಲಿ ಬಿಹಾರ ಸರ್ಕಾರಗಳು ಪುನರಾಯ್ಕೆಯಾಗುವ ಅಥವಾ ಅಧಿಕಾರದಿಂದ ಹೊರಹಾಕಲ್ಪಡುವ ಶೇಕಡಾವಾರು ಸಾಧ್ಯತೆಯನ್ನು ವಿಶ್ಲೇಷಿಸಿದೆವು ಮತ್ತು ಆಡಳಿತದಲ್ಲಿ ಮೂರು ವಿಭಿನ್ನ ಹಂತಗಳಿವೆ ಎಂದು ನಾವು ಕಂಡುಕೊಂಡೆವು. ಸ್ವಾತಂತ್ರ್ಯದ ನಂತರದ ಮೊದಲ 25 ವರ್ಷಗಳಲ್ಲಿ ಮತದಾರರು ಭರವಸೆಯಿಂದ ತುಂಬಿದ್ದರು. ಅದು ಸಂಭ್ರಮದ ಅಂಚಿನಲ್ಲಿತ್ತು ಮತ್ತು ಪ್ರತಿ ಚುನಾವಣೆಯಲ್ಲಿ ಬಿಹಾರದ ಜನರು ಸರ್ಕಾರವನ್ನು ಮತ್ತೆ ಅಧಿಕಾರಕ್ಕೆ ತಂದರು. ಅದ್ಭುತವಾದ 100%ರಷ್ಟು ಆಡಳಿತ ಪರವಾದ ಅಲೆ. ಆದರೆ ಮುಂದಿನ 25 ವರ್ಷಗಳಲ್ಲಿ, ಅಂದರೆ 1977ರಿಂದ 2002ರವರೆಗೆ, ಅದು ಮತದಾರರ ಆಕ್ರೋಶದ ಅವಧಿಯಾಗಿತ್ತು. ಇದು ಆಡಳಿತ ವಿರೋಧಿ ಅಲೆಗೆ ಕಾರಣವಾಗಿ ಕೇವಲ 33%ರಷ್ಟು ಸರ್ಕಾರಗಳು ಮಾತ್ರ ಮತ್ತೆ ಅಧಿಕಾರಕ್ಕೆ ಬಂದವು. ಅಥವಾ ವಾಸ್ತವವಾಗಿ ಪ್ರತಿ ಮೂರು ಸರ್ಕಾರಗಳಲ್ಲಿ ಎರಡನ್ನು ಮತದಾರರು ಹೊರಹಾಕಿದರು. 2002ರಿಂದೀಚಿನ, ಅಂದರೆ ಸುಮಾರು 2 ದಶಕಗಳ ಇತ್ತೀಚಿನ ಹಂತವು ತೋರಿಸುವುದೇನೆಂದರೆ, ಆಡಳಿತ ವಿರೋಧಿ ಅಲೆಗಿಂತ ಹೆಚ್ಚಾಗಿ ಬಿಹಾರವು ಈಗ ಮಧ್ಯಮ ಮಟ್ಟದ ಆಡಳಿತ ಪರ ಅಲೆ ಹೊಂದಿದೆ ಮತ್ತು 60%ರಷ್ಟು ಬಾರಿ ಸರ್ಕಾರಗಳು ಪುನರಾಯ್ಕೆಯಾಗುತ್ತವೆ. ಅದು ಕೇವಲ ಮಧ್ಯಮ ಮಟ್ಟದ್ದು. ಕಳೆದ 75 ವರ್ಷಗಳ ಈ ಮೂರು ಹಂತದ ಮಾದರಿಯು ಭಾರತದಾದ್ಯಂತ ರಾಜ್ಯದಿಂದ ರಾಜ್ಯಕ್ಕೆ ನಡೆಯುವ ವಿಧಾನಸಭಾ ಚುನಾವಣೆಗಳಿಗಿಂತ ಭಿನ್ನವಾಗಿದೆ. ಇಂದು ಗುಜರಾತ್, ಮಹಾರಾಷ್ಟ್ರ, ಒರಿಸ್ಸಾ, ಅಸ್ಸಾಂ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಬೃಹತ್ ಪ್ರಮಾಣದ ಆಡಳಿತ ಪರ ಅಲೆ ಇದೆ. ಮತ್ತೊಂದೆಡೆ ದಕ್ಷಿಣದ ರಾಜ್ಯಗಳಾದ ಕೇರಳ, ತಮಿಳುನಾಡು ಮತ್ತು ಆಂಧ್ರದಲ್ಲಿ, ಹಾಗೆಯೇ ಉತ್ತರದ ರಾಜ್ಯಗಳಾದ ಪಂಜಾಬ್, UP ಮತ್ತು ರಾಜಸ್ಥಾನದಲ್ಲಿ ಇನ್ನೂ ಪ್ರಬಲವಾದ ಆಡಳಿತ ವಿರೋಧಿ ಅಲೆ ಇದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಸ್ವಾತಂತ್ರ್ಯ ನಂತರ ಭಾರತದಾದ್ಯಂತ ದೊಡ್ಡ ಮತ್ತು ಮಧ್ಯಮ ಗಾತ್ರದ ರಾಜ್ಯಗಳಲ್ಲಿ 260 ವಿಧಾನಸಭಾ ಚುನಾವಣೆಗಳು ನಡೆದಿವೆ. ಸಣ್ಣ ರಾಜ್ಯಗಳಲ್ಲ, ಅವು ಹೆಚ್ಚುವರಿ. ಮತ್ತು ರಾಜ್ಯಗಳ ನಡುವೆ ವ್ಯತ್ಯಾಸಗಳಿದ್ದರೂ ಎಲ್ಲ ರಾಜ್ಯಗಳ ಒಟ್ಟಾರೆ ಸರಾಸರಿಯು ಗಮನಾರ್ಹವಾಗಿ ಒಂದೇ ರೀತಿಯ ಮಾದರಿಯನ್ನು ಹೊಂದಿದೆ. ಭಾರತದ ಆಡಳಿತ ವಿರೋಧಿ ಅಲೆಯ ಅವಧಿ ಈಗ ಮುಗಿದಿದೆ. ಸ್ವಾತಂತ್ರ್ಯ ಬಂದ ತಕ್ಷಣ ಅಖಿಲ ಭಾರತ ಮಟ್ಟದಲ್ಲಿ 82% ಆಡಳಿತ ಪರ ಅಲೆಯೊಂದಿಗೆ ರಾಜ್ಯ ಸರ್ಕಾರಗಳಿಗೆ ಒಳ್ಳೆಯ ಸಮಯವಾಗಿತ್ತು. ನಂತರ ಬಂದ ಆ 25 ವರ್ಷಗಳು ರಾಜ್ಯ ಸರ್ಕಾರಗಳಿಗೆ ಬಹಳ ಕೆಟ್ಟ ಸಮಯವಾಗಿತ್ತು. ಕೇವಲ 29 ಶೇಕಡಾದಷ್ಟು ಮಾತ್ರ ಮತ್ತೆ ಆಯ್ಕೆಯಾಗುತ್ತಿದ್ದವು. ಮತ್ತು ನಾವು ಈಗ ಇರುವ ಈ ಯುಗವನ್ನು 50-50 ಯುಗ ಎಂದು ಕರೆಯೋಣ. ಭಾರತದಾದ್ಯಂತ ರಾಜ್ಯ ಸರ್ಕಾರಗಳು ಮರು ಆಯ್ಕೆಯಾಗುವ ಅಥವಾ ತಿರಸ್ಕರಿಸಲ್ಪಡುವ 50-50 ಅವಕಾಶವನ್ನು ಹೊಂದಿವೆ. ಉದ್ಭವಿಸುವ ದೊಡ್ಡ ಪ್ರಶ್ನೆಯೆಂದರೆ, ರಾಜ್ಯದ ಕಳಪೆ ಅಭಿವೃದ್ಧಿಯ ದಾಖಲೆಯ ಹೊರತಾಗಿಯೂ ಬಿಹಾರದ ಜನರು ಸರ್ಕಾರಗಳನ್ನು ಕಿತ್ತೊಗೆಯುವುದಕ್ಕಿಂತ ಹೆಚ್ಚಾಗಿ ಏಕೆ ಮತ್ತೆ ಅಧಿಕಾರಕ್ಕೆ ತರುತ್ತಾರೆ? ಇಂದಿನ ಬಿಹಾರವು ನಿಸ್ಸಂದೇಹವಾಗಿ ಭಾರತದ ಅತ್ಯಂತ ಬಡ ರಾಜ್ಯವಾಗಿದೆ. ತೆಲಂಗಾಣ, ಕರ್ನಾಟಕ, ಹರಿಯಾಣ, ತಮಿಳುನಾಡಿನಂತಹ ರಾಜ್ಯಗಳಲ್ಲಿ ಸರಾಸರಿ ಮಾಸಿಕ ಆದಾಯವು ಪ್ರತಿ ತಿಂಗಳು 26,000ದಿಂದ 27,000 ರೂಪಾಯಿಗಳಾಗಿದೆ. ಅದಕ್ಕೆ ಹೋಲಿಸಿದರೆ ಬಿಹಾರದಲ್ಲಿ ಒಬ್ಬ ವ್ಯಕ್ತಿ ಸರಾಸರಿಯಾಗಿ ತಿಂಗಳಿಗೆ ಕೇವಲ 5,700 ರೂಪಾಯಿಗಳನ್ನು ಗಳಿಸುತ್ತಾನೆ. ಅದು ಹೆಚ್ಚು ಸಮೃದ್ಧ ರಾಜ್ಯಗಳಲ್ಲಿ ನಾಗರಿಕರು ಗಳಿಸುವುದರ ಸರಿಸುಮಾರು ಕಾಲು ಭಾಗದಷ್ಟಿದೆ. ಆದರೂ ಬಿಹಾರದಾದ್ಯಂತ ಹಳ್ಳಿಗಳು ಮತ್ತು ಸಣ್ಣ ಪಟ್ಟಣಗಳಲ್ಲಿ ನಾವು ಭೇಟಿಯಾದ ಅನೇಕ ಮತದಾರರು ಹೇಳಿದರು, ಹೌದು, ನಮ್ಮ ರಾಜ್ಯವು ತುಂಬ ಕೆಟ್ಟ ಸ್ಥಿತಿಯಲ್ಲಿದೆ, ಬಡತನವು ಭಯಾನಕವಾಗಿದೆ, ಉದ್ಯೋಗಗಳಿಲ್ಲ ಮತ್ತು ಪರಿಸ್ಥಿತಿ ಸುಧಾರಿಸುವ ಯಾವುದೇ ಲಕ್ಷಣವಿಲ್ಲ. ಆದರೆ ನಾವು ಮತ್ತೆ ಸರ್ಕಾರಕ್ಕೆ ಮತ ಹಾಕುತ್ತೇವೆ. ಆದಾಗ್ಯೂ ಬಿಹಾರದಲ್ಲಿನ ಆಡಳಿತ ಪಕ್ಷದ ಪರವಾದ ಅಲ್ಪ ಒಲವು Nitish Kumar ಮತ್ತು NDA ಸರ್ಕಾರವನ್ನು ಯಾವುದೇ ರೀತಿಯಲ್ಲೂ ಸುರಕ್ಷಿತವಾಗಿರಿಸುವುದಿಲ್ಲ. ಬಿಹಾರವು ಅಧಿಕಾರದಲ್ಲಿರುವ ಪಕ್ಷಗಳನ್ನು ಬಹಳ ಸುಲಭವಾಗಿ ಬದಲಾಯಿಸಬಹುದು, ಯಾಕೆಂದರೆ ಇದು ಚುನಾವಣಾ ದೃಷ್ಟಿಯಿಂದ ಭಾರತದ ಅತ್ಯಂತ ಅಸ್ಥಿರ ರಾಜ್ಯಗಳಲ್ಲಿ ಒಂದಾಗಿದೆ. ಅಂದರೆ ಮತಗಳಲ್ಲಿನ ಸಣ್ಣ ಬದಲಾವಣೆಗಳು ಸ್ಥಾನಗಳಲ್ಲಿ ದೊಡ್ಡ ಬದಲಾವಣೆಗಳನ್ನು ಉಂಟು ಮಾಡಬಹುದು ಮತ್ತು ಸ್ಥಾನಗಳು ಮುಖ್ಯವಾಗುತ್ತವೆ. ನಿತೀಶ್ ಮತ್ತು NDA ಅಧಿಕಾರ ಕಳೆದುಕೊಳ್ಳಲು ಬೇಕಾದ ಬದಲಾವಣೆಯು ಮತಗಳಲ್ಲಿ ತುಲನಾತ್ಮಕವಾಗಿ ಸಣ್ಣದಾದ -3% ಬದಲಾವಣೆಯಾಗಿದೆ. ಈಗ ಈ ಅಸ್ಥಿರತೆ ಅಸಾಮಾನ್ಯವೇ? ಭಾರತದಲ್ಲಿನ ಯಾವ ರಾಜ್ಯಗಳು ಅತ್ಯಂತ ಅಸ್ಥಿರವಾಗಿವೆ? ಬಿಹಾರವು ವಾಸ್ತವವಾಗಿ ಏಳನೇ ಅತ್ಯಂತ ಅಸ್ಥಿರ ರಾಜ್ಯವಾಗಿದೆ. ಮತಗಳಲ್ಲಿ ಕೇವಲ 3% ಬದಲಾವಣೆಯು ಆಡಳಿತಾರೂಢ NDAಯು 14%ದಷ್ಟು ಸ್ಥಾನಗಳನ್ನು ಕಳೆದುಕೊಳ್ಳಲು ಕಾರಣವಾಗುತ್ತದೆ, ಅಂದರೆ ಸುಮಾರು 34 ಸ್ಥಾನಗಳು. -3% ಮತಗಳ ನಷ್ಟ ಆದರೆ 14% ಸ್ಥಾನಗಳ ನಷ್ಟ. ಅದು ಬಹಳ ದೊಡ್ಡದು. ಇದುವೇ ಈ ಚುನಾವಣೆಯು ಹೆಚ್ಚಿನ ಅಪಾಯದಿಂದ ಕೂಡಿದೆ ಎಂದು ಸೂಚಿಸುತ್ತದೆ. ಆದರೂ ರಾಜಸ್ಥಾನ, ತಮಿಳುನಾಡು ಮತ್ತು ಒರಿಸ್ಸಾದಂತಹ ಬಿಹಾರಕ್ಕಿಂತಲೂ ಹೆಚ್ಚು ಅಸ್ಥಿರವಾಗಿರುವ ಕೆಲವು ರಾಜ್ಯಗಳಿವೆ. ಆದರೆ ಹೆಚ್ಚಿನ ರಾಜ್ಯಗಳು ಕಡಿಮೆ ಅಸ್ಥಿರವಾಗಿವೆ ಮತ್ತು ಆದ್ದರಿಂದ ಬಿಹಾರಕ್ಕಿಂತ ಕಡಿಮೆ ಅಪಾಯಕಾರಿಯಾಗಿವೆ. ಮುಂದಿನ ಪ್ರಶ್ನೆ ಎಂದರೆ, ಬಿಹಾರದಲ್ಲಿ ಸರ್ಕಾರಗಳಿಗೆ ಸ್ವಲ್ಪವೇ ಅಧಿಕಾರಪರ ಅಲೆ ಇದ್ದರೆ, ಸರ್ಕಾರಗಳಲ್ಲದೆ ವೈಯಕ್ತಿಕ ಅಭ್ಯರ್ಥಿಗಳ ವಿಷಯದಲ್ಲಿ ಏನಿದೆ? ಹಾಲಿ ಶಾಸಕರು ಹೊಸ ಅಭ್ಯರ್ಥಿಗಳಿಗಿಂತ ಕೆಟ್ಟದಾಗಿ ಕಾರ್ಯನಿರ್ವಹಿಸುತ್ತಾರೆಯೇ ಅಥವಾ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆಯೇ? ಬಿಜೆಪಿ ಮತ್ತು ಜೆಡಿಯು ಮೈತ್ರಿಕೂಟಕ್ಕೆ ಹೊಸ ಅಭ್ಯರ್ಥಿಗಳು ಹಾಲಿ ಅಭ್ಯರ್ಥಿಗಳಿಗಿಂತ ಸ್ವಲ್ಪ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ. ಇದು ಅಭ್ಯರ್ಥಿ ಮಟ್ಟದಲ್ಲಿ ಸ್ವಲ್ಪ ಅಧಿಕಾರ ವಿರೋಧಿ ಅಲೆಯನ್ನು ಸೂಚಿಸುತ್ತದೆ. ಹೊಸ ಅಭ್ಯರ್ಥಿಗಳಿಗೆ ಗೆಲ್ಲುವ ಸಾಧ್ಯತೆ ಶೇ 65ರಷ್ಟಿದ್ದರೆ, ಹಾಲಿ ಶಾಸಕರಿಗೆ ಸ್ವಲ್ಪ ಕಡಿಮೆ, ಅಂದರೆ ಗೆಲ್ಲುವ ಸಾಧ್ಯತೆ ಶೇ 57ರಷ್ಟಿದೆ. ಮತ್ತೊಂದೆಡೆ ತೇಜಸ್ವಿಯವರ ಆರ್ಜೆಡಿ ಮತ್ತು ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಅಭ್ಯರ್ಥಿಗಳ ಪರವಾಗಿ ಸ್ಪಷ್ಟವಾದ ಅಧಿಕಾರ ಪರ ಅಲೆ ಇದೆ. ಹೊಸ ಅಭ್ಯರ್ಥಿಗಳಿಗೆ ಗೆಲ್ಲುವ ಸಾಧ್ಯತೆ ಕೇವಲ ಶೇ 11ರಷ್ಟಿದ್ದರೆ, ಹಾಲಿ ಶಾಸಕರಿಗೆ ಶೇ 43ರಷ್ಟಿತ್ತು. ಅಂದರೆ ಚುನಾವಣೆಯಲ್ಲಿ ಗೆಲ್ಲುವ ಸಾಧ್ಯತೆ 4 ಪಟ್ಟು ಹೆಚ್ಚು. ಆರ್ಜೆಡಿ ಮತ್ತು ಕಾಂಗ್ರೆಸ್ನ ಚುನಾಯಿತ ಶಾಸಕರು ಉತ್ತಮ ಕೆಲಸ ಮಾಡುತ್ತಾರೆ, ಆದರೆ ಒಟ್ಟಾರೆ ಕಳಪೆ ಬೆಂಬಲವು ಹೊಸ ಅಭ್ಯರ್ಥಿಗಳಿಗೆ ಹೆಚ್ಚಿನ ಪ್ರಯೋಜನವನ್ನು ನೀಡುವುದಿಲ್ಲ. ಅಂದರೆ ಹೊಸ ಅಭ್ಯರ್ಥಿಗಳಿಗೆ ಶೇ 11ರಷ್ಟು ಮಾತ್ರವೇ ಎಂದು ಇದು ಸೂಚಿಸುತ್ತದೆಯೇ? ಹೇಳುವುದು ಕಷ್ಟ. ಆದರೆ ಹೊಸ ಅಭ್ಯರ್ಥಿಗಳಿಗೆ ಇಷ್ಟು ಕಡಿಮೆ ಗೆಲುವಿನ ಪ್ರಮಾಣವನ್ನು ತೋರಿಸುವ ಡೇಟಾವು ಮಹಾಗಠಬಂಧನದ ಸೋಲಿಗೆ ಸಂಪೂರ್ಣವಾಗಿ ನಿರ್ಣಾಯಕವಾಗಿದೆ ಎಂದು ತೋರುತ್ತದೆ. ಈ ಚುನಾವಣೆಯಲ್ಲಿನ ಮತ್ತೊಂದು ಸಂಪೂರ್ಣವಾಗಿ ವಿಭಿನ್ನವಾದ ಆದರೆ ನಿರ್ಣಾಯಕ ಪ್ರವೃತ್ತಿ ಎಂದರೆ ಮಹಿಳಾ ಮತದಾರರಿಗೆ ಚುನಾವಣಾ ಪೂರ್ವದಲ್ಲಿ 10,000 ರೂಪಾಯಿಗಳ ಹಂಚಿಕೆ. ಇತರರು ಇದನ್ನು ಸರ್ಕಾರದ ಹಣವನ್ನು ಬಳಸಿ ಮಾಡುವ ಬಹಿರಂಗ ಮತ ಖರೀದಿ ಎಂದು ಕರೆಯುತ್ತಾರೆ. ಬಹಿರಂಗ, ಆದರೆ ಪರಿಣಾಮಕಾರಿ. ಆದರೆ ನಾವು ರಾಜ್ಯದ ಹಲವು ಕ್ಷೇತ್ರಗಳಲ್ಲಿ ಪ್ರಯಾಣಿಸಿದಾಗ ಕೇವಲ ಇತ್ತೀಚಿನ 10,000 ರೂಪಾಯಿಗಳ ಉಡುಗೊರೆಯಿಂದಾಗಿ ಮಾತ್ರವಲ್ಲದೆ Nitish Kumar ಅವರು ಮಹಿಳಾ ಮತದಾರರಲ್ಲಿ ಬಹಳ ಅನುಕೂಲಕರವಾದ ವರ್ಚಸ್ಸನ್ನು ಹೊಂದಿದ್ದಾರೆಂದು ನಾವು ಕಂಡುಕೊಂಡೆವು. ನಾವು ಭೇಟಿಯಾದ ಅನೇಕ ಮಹಿಳಾ ಮತದಾರರು ನಿತೀಶ್ ಯಾವಾಗಲೂ ಮಹಿಳಾ ಪರವಾಗಿದ್ದಾರೆ ಎಂದು ಹೇಳಿದರು. ಹಿಂದೆ 2007ರಲ್ಲಿ ಬಿಹಾರದ ಪ್ರತಿಯೊಬ್ಬ ಶಾಲಾ ವಿದ್ಯಾರ್ಥಿನಿಗೂ ಸೈಕಲ್ಗಳನ್ನು ನೀಡಲಾಗಿತ್ತು. 2016ರಲ್ಲಿ ಇಡೀ ರಾಜ್ಯದ ಮೇಲೆ ಮದ್ಯಪಾನ ನಿಷೇಧವನ್ನು ಹೇರಲಾಯಿತು. ಇದು ಮಹಿಳೆಯರ ಕುಟುಂಬದ ಬಜೆಟ್ ಮತ್ತು ಕೌಟುಂಬಿಕ ಜೀವನವನ್ನು ಸುಧಾರಿಸುವ ಗುರಿಯನ್ನು ಹೊಂದಿದ ಒಂದು ಕ್ರಮವಾಗಿತ್ತು. ಹಾಗಾಗಿ ಇತ್ತೀಚಿನ 10,000 ರೂಪಾಯಿಗಳು Nitish Kumar ಅವರ ಮಹಿಳಾ ಪರ ನೀತಿಗಳ ಸರಣಿಯ ಒಂದು ಭಾಗವಾಗಿ ನೋಡಲಾಗುತ್ತಿದೆ. ಮತ್ತು ನಿತೀಶ್ ಅವರ ಮಹಿಳಾ ಪರ ಇಮೇಜ್ ನಿಜವಾದ ಚುನಾವಣಾ ಫಲಿತಾಂಶಗಳಲ್ಲಿ ಪ್ರತಿಫಲಿಸುತ್ತದೆ. ಮಹಿಳಾ ಮತದಾರರು ಅವರ ಗೆಲುವು ಅಥವಾ ಸೋಲಿಗೆ ನಿರ್ಣಾಯಕರೆಂದು ತೋರುತ್ತದೆ. ಎಲ್ಲಿ ಮಹಿಳಾ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಚಲಾಯಿಸುತ್ತಾರೋ ಅಲ್ಲಿ NDA ಗೆಲ್ಲುತ್ತದೆ. ಎಲ್ಲಿ ಮಹಿಳಾ ಮತದಾರರ ಮತದಾನವು ಪುರುಷರಿಗಿಂತ ಕಡಿಮೆ ಇದೆಯೋ ಅಲ್ಲಿ ಮಹಾಗಠಬಂಧನ್ ಗೆಲ್ಲುವ ಪ್ರವೃತ್ತಿ ಇದೆ. ಉದಾಹರಣೆಗೆ, ಬಿಹಾರದ ಉತ್ತರ ಭಾಗದಲ್ಲಿರುವ ಕೋಸಿ ಮತ್ತು ದರ್ಭಾಂಗ ಈ ಎರಡು ಪ್ರಮುಖ ಪ್ರದೇಶಗಳಲ್ಲಿ ಮಹಿಳೆಯರ ಮತದಾನ ಪ್ರಮಾಣವು ಅಗಾಧವಾಗಿದೆ, ಪುರುಷರಿಗಿಂತ ಸುಮಾರು 12%ರಷ್ಟು ಹೆಚ್ಚಿದೆ. ಈ ಎರಡು ಪ್ರದೇಶಗಳಲ್ಲಿ NDA 70%ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗೆದ್ದು ಕ್ಲೀನ್ ಸ್ವೀಪ್ ಮಾಡಲು ಇದು ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ. ಮತ್ತೊಂದೆಡೆ ಇದಕ್ಕೆ ವಿರುದ್ಧವಾಗಿ ಪಾಟ್ನಾ ಮತ್ತು ಮಗಧ್ನಲ್ಲಿ, ಅಲ್ಲಿ ಮಹಿಳೆಯರ ಮತದಾನವು ಪುರುಷರಿಗಿಂತ ಕಡಿಮೆ ಇದೆ, NDA ಕೇವಲ 30%ರಷ್ಟು ಸ್ಥಾನಗಳನ್ನು ಮಾತ್ರ ಗೆಲ್ಲುತ್ತದೆ. ಮತದಾರರು ಮತ್ತು ಅಭ್ಯರ್ಥಿಗಳೊಂದಿಗೆ ಪದೇ ಪದೇ ಚರ್ಚೆಗೆ ಬಂದ ಇನ್ನೊಂದು ವಿಷಯವೆಂದರೆ ಈ ಚುನಾವಣಾ ಪ್ರಚಾರದ ಅಸಾಧಾರಣವಾದ ಕಡಿಮೆ ಅವಧಿ. ಕಳೆದ 15 ವರ್ಷಗಳಲ್ಲಿ ಚುನಾವಣಾ ಆಯೋಗವು ಕೇವಲ ಎರಡು ಹಂತಗಳನ್ನು ಘೋಷಿಸಿರುವುದು ಇದೇ ಮೊದಲು. 2020ರಲ್ಲಿ ಮೂರು ಹಂತಗಳಿದ್ದವು. 2015ರಲ್ಲಿ ಐದು ಹಂತಗಳಿದ್ದವು ಮತ್ತು 2010ರಲ್ಲಿ ಆರು ಹಂತಗಳವರೆಗೂ ಇದ್ದವು. ಆದರೆ ಹಂತಗಳ ಸಂಖ್ಯೆಯಲ್ಲಿನ ಈ ಕಡಿತದಿಂದ ಯಾರಿಗೆ ಲಾಭ? ಇತ್ತೀಚಿನ ಚುನಾವಣೆಗಳ ಪುರಾವೆಗಳು ಬಹುಹಂತದ ಚುನಾವಣೆಗಳು NDAಗೆ ಹಾನಿ ಮಾಡುವ ಪ್ರವೃತ್ತಿಯನ್ನು ಹೊಂದಿವೆ ಎಂದು ಸೂಚಿಸುತ್ತವೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಹಾರವು ಏಳು ಹಂತಗಳಲ್ಲಿ ಮತ ಚಲಾಯಿಸಿತು. ಪ್ರತಿ ಹಂತವು NDA ವಿರುದ್ಧ ಹೆಚ್ಚುತ್ತಿರುವ ಮತ ಬದಲಾವಣೆಯನ್ನು ಕಂಡಿತು. ಪ್ರಚಾರವು ದೀರ್ಘವಾದಷ್ಟು NDAಯ ಪ್ರದರ್ಶನವು ಕೆಟ್ಟದಾಗುತ್ತಾ ಹೋಯಿತು. ಇದು ದೀರ್ಘ ಬಹುಹಂತದ ಚುನಾವಣೆಗಳಲ್ಲಿ NDA ಕಳಪೆಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂಬುದಕ್ಕೆ ಒಂದು ಸಂಕೇತ. ಮತ್ತು ಈ ಪುರಾವೆಯು ವಾಸ್ತವವಾಗಿ ಇತರೆ ರಾಜ್ಯಗಳಲ್ಲೂ ಸಹ ಬಲಗೊಂಡಿದೆ. 2024ರ UP ಚುನಾವಣೆಗಳು ಕೂಡ ಏಳು ಹಂತಗಳೊಂದಿಗೆ ಬಹಳ ದೀರ್ಘವಾಗಿದ್ದವು. ಮತ್ತೊಮ್ಮೆ ಬಿಜೆಪಿ ಪ್ರಚಾರವು ಯಶಸ್ವಿಯಾಗಲಿಲ್ಲ. ಪ್ರತಿ ಹಂತದಲ್ಲೂ ಬಿಜೆಪಿ ವಿರುದ್ಧದ ಸ್ವಿಂಗ್ ಹೆಚ್ಚು ಹೆಚ್ಚು ಗೈಸ್ ಕೆಟ್ಟದಾಗುತ್ತಾ ಹೋಯಿತು. ಇನ್ನೊಂದು ಉದಾಹರಣೆಯಾಗಿ 2024ರ ಲೋಕಸಭಾ ಚುನಾವಣೆಯಲ್ಲಿನ ಮಹಾರಾಷ್ಟ್ರವನ್ನು ತೆಗೆದುಕೊಂಡರೆ, ಅದರಲ್ಲಿ ಐದು ದೀರ್ಘ ಹಂತಗಳಿದ್ದವು. ಮತ್ತೊಮ್ಮೆ ಪ್ರತಿ ಹಂತದೊಂದಿಗೆ ಬಿಜೆಪಿ ವಿರುದ್ಧದ ಸ್ವಿಂಗ್ ಕೆಟ್ಟದಾಗುತ್ತಾ ಹೋಯಿತು. ಐದು ಹಂತಗಳು ಮತ್ತು ಕೊನೆಯ ಹಂತದಲ್ಲಿನ ಸ್ವಿಂಗ್ ಸುಮಾರು -11% ಇತ್ತು. ಅದು ಮೊದಲ ಹಂತಕ್ಕಿಂತ ಎರಡು ಪಟ್ಟು ಹೆಚ್ಚು ಕೆಟ್ಟದಾಗಿತ್ತು. ಆದ್ದರಿಂದ ಮನಸ್ಥಿತಿಯು ಯಾವುದೇ ರೀತಿಯಲ್ಲಿ ಬದಲಾಗಿದೆಯೇ ಮತ್ತು ಯಾವುದೇ ಹೊಸ ಸಮಸ್ಯೆಗಳು ಹೊರಹೊಮ್ಮಿವೆಯೇ ಎಂದು ಪರಿಶೀಲಿಸಲು ನಾವು ಬಿಹಾರದ ಹಳ್ಳಿಗಳು ಮತ್ತು ಸಣ್ಣ ಪಟ್ಟಣಗಳ ಸುತ್ತಲೂ ಪ್ರಯಾಣಿಸಲಿದ್ದೇವೆ.